ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ದಾದಾ ಸಾಹೇಬ್ ಡಾಕ್ಟರ್ ಎನ್ ಮೂರ್ತಿ ಸ್ಥಾಪಿತ ಸಂಘಟನೆ ವತಿಯಿಂದ ದಾವಣಗೆರೆ ಜಿಲ್ಲಾ ಮತ್ತು ತಾಲೂಕು ಸಮಿತಿ ವತಿಯಿಂದ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ 133ನೇ ಜಯಂತ್ಯೋತ್ಸವ ಹಾಗೂ ದಲಿತ ಪರ ಹಲವು ಕಾಯ್ದೆಗಳ ಬಗ್ಗೆ ಜಾಗೃತಿ ಮೂಡಿಸುವ ವಿಚಾರ ಸಂಕಿರಣ ಮತ್ತು ಅತಿ ಹೆಚ್ಚು ಅಂಕ ಗಳಿಸಿರುವ ಮಕ್ಕಳಿಗೆ ಸನ್ಮಾನ ಕಾರ್ಯಕ್ರಮ ನಡೆಯಿತು. ಈ ಸಮಾರಂಭದಲ್ಲಿ ನ್ಯಾಯಾಧೀಶರಾದ ಶ್ರೀ ಮಹಾವೀರ್ ಕರೆಣ್ಣನವರು, ಐಎಎಸ್ ಶ್ರೀ ಸುರೇಶ್ ಬಿ ಇಟ್ನಾಲ್ರವರು, ಐಪಿಎಸ್ ಶ್ರೀಮತಿ ಉಮಾ ಪ್ರಶಾಂತ್ ರವರು, ಕುಲಪತಿಗಳಾದ ಪ್ರೊಫೆಸರ್ ಬಿ ಡಿ ಕುಂಬಾರರವರು ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದರು.
ಶೋಷಿತ ಸಮಾಜದ ಬಗ್ಗೆ ಮಾತಾಡುವಂಥ ಜನ, ಬಡವರ ಬಗ್ಗೆ ಮಾತಾಡುವಂಥ ಜನ, ಅವರಿಂದಲೇ ಅಧಿಕಾರಕ್ಕೆ ಬಂದಂಥ ಜನ ಈ ರೀತಿ ಅನ್ಯಾಯವನ್ನು ಮಾಡಿದರೆ ಈ ದೇಶದಲ್ಲಿ ಶಿಕ್ಷಣ ಹೇಗೆ ಬರ್ತದೆ, ಸಮಾನತೆ ಹೇಗೆ ಬರ್ತದೆ ಅನ್ನೋ ಯಕ್ಷ ಪ್ರಶ್ನೆ ಇವತ್ತು ನಮ್ಮ ಮುಂದೆ ಇದೆ. ನಾನು ನ್ಯಾಯಾಧೀಶರಿದ್ದಾರೆ, ನಾನು ಮನವಿಯನ್ನು ಮಾಡ್ತೀನಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳ್ತಾ ಇದ್ರು,
ಸಮಿತಿ ವತಿಯಿಂದ ಒಂದು ಕಾನೂನು ತಿಳುವಳಿಕೆ ಕಾರ್ಯಕ್ರಮವನ್ನ ಇವತ್ತು ಹಮ್ಮಿಕೊಂಡಿದ್ದಾರೆ.
ಈಗ ತಾನೇ ಭಗವದ್ಗೀತೆಯನ್ನು ಓದ್ಕೊಂಡ್ಬಂದಿದ್ದಾರೆ, ನ್ಯಾಯಾಧೀಶರಾಗಿದ್ದಾರೆ
ಅದರಲ್ಲಿ ವಿಶೇಷವಾಗಿ ಎಲ್ಲ ವಿದ್ಯಾರ್ಥಿನಿಯರೇ ಇರುವುದು ಇದರ ಮುಖ್ಯ ಉದ್ದೇಶ.
ಅವರು.
ಇವತ್ತು ಯಾಕೆ ನಿಮ್ಮನ್ನ ಕರೆದು ಇದರಲ್ಲಿ ಇಬ್ಬರು ವಕೀಲರಿದ್ದಾರೆ.
ಯಾರು ಮುಸ್ಲಿಂ ಸಮಾಜ ಬಂದು ನಿಂತ್ಕೊಂಡು ನ್ಯಾಯ ಹೇಗೆ ಕೊಡ್ತಾರೆ? ಯಾರು ಈಗ ತಾನೇ ಕುರಾನ್ ಓದ್ಕೊಂಬಂದು ಪಠಿಸಿ ನ್ಯಾಯಾಧೀಶರಾಗಿದ್ದಾರೆ, ಕೂತಿದ್ದಾರೆ, ಇತರ ಸಮಾಜಕ್ಕೆ ನ್ಯಾಯ ಕೊಡ್ತಾರೆ ಅಂತ. ಅಂದ್ರೆ ನ್ಯಾಯಾಲಯಗಳು ಇವತ್ತು ನಾನು ಅತ್ಯಂತ ಗೌರವ ಇದೆ, ಘನತೆ ಇದೆ ನ್ಯಾಯಾಲಯಗಳ ಮೇಲೆ. ನ್ಯಾಯಾಲಯಗಳಲ್ಲಿ ಇವತ್ತು ನ್ಯಾಯ ಸಿಗ್ತಾ ಇಲ್ಲ. ಭಾರತದ ಸಂವಿಧಾನವನ್ನ ಓದಿದರೆ ಅನೇಕ ವಕೀಲರುಗಳು, ನ್ಯಾಯಾಧೀಶರು, ಆದ್ರೆ ಅದನ್ನ ಸರಿಯಾಗಿ ಅರ್ಥ ಆಗಿಲ್ಲ ಅವರಿಗೆ. ಯಾಕೆ ಅರ್ಥ ಆಗಿಲ್ಲ ಅಂದ್ರೆ ಈ ದೇಶದ ಸಮಾಜವನ್ನ ಸಾಮಾಜಿಕ ವಿಂಗಡೆ, ಸಾಮಾಜಿಕ ವಿಭಜನೆ ಆಗಿರುವಂತಹ ಸಮಾಜವನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಂಡ ಹೋದ್ರೆ ಸಂವಿಧಾನ ಅರ್ಥ ಆಗಲ್ಲ. ಸಾಮಾಜಿಕ ನ್ಯಾಯ ಯಾಕೆ ಕೊಡಬೇಕು ಅನ್ನೋದು ಅರ್ಥ ಮಾಡ್ಕೊಂಡ ಹೋದ್ರೆ ಸಂವಿಧಾನ ಅರ್ಥ ಆಗಲ್ಲ. ಈ ಮಾತನ್ನ ನಾನು ಯಾಕೆ ಹೇಳ್ತೀನಿ ಅಂದ್ರೆ, ಪರಿಶಿಷ್ಟ ಜಾತಿಯವರ ಮೇಲೆ ನಡೆದಂತಹ ದೇಶಾದ್ಯಂತ ದೌರ್ಜನ್ಯಗಳಲ್ಲಿ 3.6%ರಷ್ಟು ಮಾತ್ರ ಶಿಕ್ಷೆಯಾಗಿದೆ, ಇನ್ನು ಉಳಿದವರೆಲ್ಲ ಖುಲಾಸೆಯಾಗಿದ್ದಾರೆ. ರಾಜ್ಯದಲ್ಲಿ 1.6ರಷ್ಟು ಮಾತ್ರ ಶಿಕ್ಷೆಯಾಗಿದೆ, ಉಳಿದವರೆಲ್ಲ ಖುಲಾಸೆಯಾಗಿದ್ದಾರೆ. ಇದು ನ್ಯಾಯಾಲಯಗಳು ಅರ್ಥ ಮಾಡ್ಕೋಬೇಕಾಗಿದೆ. ಯಾಕೆ ಅಪರಾಧಿಗಳು ಶಿಕ್ಷೆ ಆಗ್ತಾ ಇಲ್ಲ? ಆದ್ರೂ ಇವತ್ತು ಸುಧಾರಣೆ ಆಗ್ತಾ ಇದೆ. ಏನ್ ಸುಧಾರಣೆ ಆಗ್ತಾ ಇದ್ರೆ ಅಂದ್ರೆ, ನಮ್ಮ ನ್ಯಾಯಾಧೀಶರಂತ ಯುವ ಮತ್ತೆ ಪ್ರಗತಿಪರವಾಗಿ ಯೋಚನೆ ಮಾಡುವಂಥ ಚಿಂತಕ ನ್ಯಾಯಾಧೀಶರು, ವಕೀಲರು ಬರ್ತಾ ಇದ್ದಾರೆ, ಅವರು ಬರಬೇಕು ಅಂತ ನಾನು ಮನವಿ ಮಾಡ್ಕೊತಾ ಇದ್ದೇನೆ. ಫಸ್ಟ್ ಸಂವಿಧಾನವನ್ನು ಅಧ್ಯಯನ ಮಾಡಬೇಕು ಸರಿಯಾದ ರೀತಿಯಲ್ಲಿ ಅಂತ ಮನವಿ ಮಾಡ್ಕೊಳ್ಳೋದ್ರ ಮೂಲಕ ಈ ದೇಶಕ್ಕೆ ನ್ಯಾಯವನ್ನು ಕೊಡಬೇಕು, ಈ ದೇಶಕ್ಕೆ ಯುವಜನತೆಯನ್ನು ಸರಿಯಾದ ರೀತಿಯಲ್ಲಿ ಕಟ್ಟಬೇಕು. ಯುವಜನತೆಯನ್ನು ಸರಿಯಾದ ರೀತಿಯಲ್ಲಿ ಕಟ್ಟಿದರೆ, ಶಿಕ್ಷಣವನ್ನು ಕೊಟ್ಟರೆ ಈ ದೇಶವನ್ನು ನಿಲ್ಲಿಸೋದಕ್ಕೆ ಸರಿಯಾದ ರೀತಿಯಲ್ಲಿ ಸಾಧ್ಯ ಆಗ್ತದೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳೋದ್ರ ಮೂಲಕ ಜಗಜೀವನ್ ರಾಮ್ರವರು ಕೂಡ ಇಡೀ ಜೀವನ ಪೂರ್ತಿ ಅಸ್ಪೃಶ್ಯತೆ ನಿರ್ಮೂಲನೆ, ಬಡತನ ನಿರ್ಮೂಲನೆ ಬಗ್ಗೆ ಹೋರಾಟ ಮಾಡಂತ ಹಸಿರು ಕ್ರಾಂತಿ ಹರಿಕಾರ ಅವ್ರ ಜಯಂತಿನೂ ಕೂಡ ಹಾಕಿದ್ದಾರೆ. ಬೆಂಗಳೂರಲ್ಲಿ ನಾವು ಒತ್ತಾಯ ಮಾಡಿ ಹೋರಾಟ ಮಾಡಿ ಏಷ್ಯಾ ಖಂಡದಲ್ಲಿ ಅತ್ಯುತ್ತಮ ಭವನವನ್ನು ಕಟ್ಟಿದ್ದೇವೆ. ಅಲ್ಲಿ IAS, IPS, IRS ಮಕ್ಕಳುಗಳಿಗೆ ತರಬೇತಿಯನ್ನು ಕೊಡಬೇಕು, ವಿದ್ಯಾರ್ಥಿ ನಿಲಯನ ಮಾಡಬೇಕು, ಶಿಕ್ಷಣವನ್ನು ಕೊಡಬೇಕು ಅಂತ ನಾವು ಮನವಿಯನ್ನು ಮಾಡಿದ್ದೇವೆ. ಇಂತಹ ಕೆಲಸಗಳನ್ನು ಇಡೀ ರಾಜ್ಯದಲ್ಲಿ, ದೇಶದಲ್ಲಿ ಮಾಡಬೇಕು ಅನ್ನೋ ಒಂದು ಆಲೋಚನೆಯಿಂದ ನಾವು ಹೋರಾಟವನ್ನು ಮಾಡಿದ್ದೇವೆ. ಈಗಾಗಲೇ 49-50 ವರ್ಷಗಳ ಹೋರಾಟದಲ್ಲಿ ಕ್ರಮಿಸಿದ್ದೇವೆ ನಾವು. ನಮ್ಮ ಆದ್ಯತೆ ಶಿಕ್ಷಣ. ಮಕ್ಕಳು ಶಿಕ್ಷಿತರಾಗಬೇಕು, ಪೋಷಕರ ಮೇಲೆ ಹೊರೆ ಆಗಬಾರ್ದು, ಪೋಷಕರ ಆಸೆಗಳನ್ನು ಈಡೇರಿಸಬೇಕು. ಏನು ಶಿಕ್ಷಕರು ಹೇಳ್ತಾರೆ ಅವರಿಗೆ ಹೆಚ್ಚು ಗೌರವವನ್ನು ಕೊಡಬೇಕು. ಇಂದಿನ ದಿನಗಳಲ್ಲಿ ಶಿಕ್ಷಕರಿಗೆ, ಪೋಷಕರಿಗೆ ಏನು ಗೌರವವನ್ನು ಕೊಡ್ತಾ ಇದ್ರು ಅದನ್ನು ರೂಢಿಸ್ಕೋಬೇಕಾಗಿದೆ. ಮಕ್ಕಳು ಮೊಬೈಲು, ಲ್ಯಾಪ್ಟಾಪ್ಗಳನ್ನು ಸರಿಯಾದ ರೀತಿಯಲ್ಲಿ ಬಳಸ್ಕೋಬೇಕಾಗಿದೆ. ಏನಾದರೂ ಮೊಬೈಲ್ ಹೇಳ್ತದೆ, ತಲೆ ತಗ್ಗಿಸಿ ನೋಡು, ನಿನ್ನ ತಲೆ ಎತ್ತದಂತೆ ಮಾಡುತ್ತೇನೆ. ಅದೇ ಪುಸ್ತಕ ಹೇಳ್ತದೆ, ತಲೆ ತಗ್ಗಿಸಿ ನೋಡು, ನಿನ್ನ ತಲೆ ಎತ್ತುವಂತೆ ಮಾಡುತ್ತೇನೆ. ಆದ್ದರಿಂದ ಪುಸ್ತಕದ ಮೇಲೆ ಪುಸ್ತಕ ಪ್ರೇಮಿಗಳಾಗಬೇಕಾಗಿದೆ ಮಕ್ಕಳು, ಸಾಹಿತ್ಯವನ್ನು ಓದಬೇಕಾಗಿದೆ, ಈ ದೇಶದ ಸಾಮಾಜಿಕ ಶೈಕ್ಷಣಿಕ ವಿಚಾರಗಳನ್ನು ನೋಡಬೇಕಾಗಿದೆ. ಯಾವುದೇ ಧಾರ್ಮಿಕ ಕೋಮು ಗಲಭೆಗಳಿಗೆ ಮಕ್ಕಳು, ವಿದ್ಯಾರ್ಥಿಗಳು ಮನಸ್ಸೋಲ್ಬಾರ್ದು. ಮದ್ಯದ ಬಗ್ಗೆ ಮತ್ತು ಮೂಢನಂಬಿಕೆಯ ಬಗ್ಗೆ, ಕಂದಾಚಾರದ ಬಗ್ಗೆ ಹೆಚ್ಚು ಮಕ್ಕಳು ಅರ್ಥ ಮಾಡಿಕೊಂಡು ಮನೆಗಳಲ್ಲಿ ಮತ್ತು ಪರಿಸರದಲ್ಲಿ ಚರ್ಚೆಯನ್ನು ಮಾಡುವಂಥದ್ದು, ಪ್ರಬಂಧಗಳನ್ನು ಬರೆಯುವಂಥದ್ದು ಮಾಡಬೇಕು ಅನ್ನೋದ್ರ ಮೂಲಕ ಈ ಕಾರ್ಯಕ್ರಮವನ್ನು ಅತ್ಯಂತ ಯಶಸ್ವಿಯಾಗಿ ಮಾಡಿದ್ದಾರೆ. ಇನ್ನು ಮಾತಾಡುವಂಥ ಗಣ್ಯರು ತುಂಬ ಜನ ಇರೋದ್ರಿಂದ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.